ಲೋಕಸಭಾ ಕ್ಷೇತ್ರ ಹನ್ನೊಂದು ಧಾರವಾಡಲ್ಲಿ ಗೆಜೆಟ್ ನೋಟಿಫಿಕೇಶನ್ ಇಶ್ಯೂ ಆಗೋದು ಏಪ್ರಿಲ್ ಹನ್ನೆರಡನೇ ತಾರೀಕು. ಅವತ್ತು ನಾಮಿನೇಷನ್ ಶುರುವಾಗುತ್ತೆ. ಲಾಸ್ಟ್ ಡೇಟ್ ಆಫ್ ನಾಮಿನೇಷನು ಹತ್ತೊಂಬತ್ತು ಏಪ್ರಿಲ್ ಇದೆ. ನಾಮಿನೇಷನ್ ಸ್ಕ್ರೂಟಿನಿ ಆಗುವ ದಿನಾಂಕ ಏಪ್ರಿಲ್ ಇಪ್ಪತ್ತನೇ ತಾರೀಕಿದೆ. ವಿತ್ಡ್ರಾಯಲ್ ಮಾಡೋದಕ್ಕೆ last date twenty second April ಇದೆ. ಪೋಲ್ ಡೇಟ್ ಮೇ ಏಳನೇ ತಾರೀಕಿದೆ. ಕೌಂಟಿಂಗು ಜೂನ್ ನಾಲ್ಕನೇ ತಾರೀಕಿದೆ. ಸೊ ಒಟ್ಟಾರೆ ಈ ಮತದಾನ ಪ್ರಕ್ರಿಯೆ ಎಲ್ಲನೂ ಕೂಡ ಎಲೆಕ್ಷನ್ ಚುನಾವಣೆ ಮುಕ್ತಾಯಗೊಳ್ಳುವ ದಿನಾಂಕ ಜೂನ್ ಆರನೇ ತಾರೀಕಿದೆ. ಸೊ ನಮ್ಮಲ್ಲಿ ಲೋಕಸಭಾ ಕ್ಷೇತ್ರದಲ್ಲಿ ಹನ್ನೊಂದು ಲೋಕಸಭಾ ಕ್ಷೇತ್ರದಲ್ಲಿ ಎಂಟು ವಿಧಾನಸಭಾ ಕ್ಷೇತ್ರಗಳು ಬರ್ತಾ ಇದ್ದಾವೆ. ನಮ್ಮ ಜಿಲ್ಲೆಯಲ್ಲಿ ಏಳು ಅಸೆಂಬ್ಲಿ ಕಾನ್ಸ್ಟಿಟ್ಯುವೆನ್ಸಿ, ಹಾವೇರಿ ಜಿಲ್ಲೆಯಲ್ಲಿ ಇರುವ ಒಂದು ಶಿಗ್ಗಾಂವ್ ಕಾನ್ಸ್ಟಿಟ್ಯುವೆನ್ಸಿ ಕೂಡ ನಮಗೆ ಸೇರ್ಪಡೆ ಆಗಿದೆ. ಇದರಲ್ಲಿ ನಮಗೆ ಒಟ್ಟಾರೆ ಅಸೆಂಬ್ಲಿ ಲೋಕಸಭಾ ಕಾನ್ಸ್ಟಿಟ್ಯುವೆನ್ಸಿ ಲೆವೆನಲ್ಲಿ ಒಟ್ಟಾರೆ ಸಾವಿರದ ಎಂಟುನೂರ ತೊಂಬತ್ತ್ಮೂರು ಪೋಲಿಂಗ್ ಸ್ಟೇಷನ್ಸ್ಗಳು ಇದ್ದಾವೆ. ಆಕ್ಸಿಲರಿ ಪೋಲಿಂಗ್ ಸ್ಟೇಷನ್ಸ್ಗಳು ಎಂಟು ಇದ್ದಾವೆ. ಸೊ ಒಟ್ಟಾರೆ ಸಾವಿರದ ತೊಂಬೈನೂರ ಒಂದು ಪೋಲಿಂಗ್ ಸ್ಟೇಷನ್ಸ್ಗಳು ಇದ್ದಾವೆ. ಇದನ್ನು ಕುರಿತು ಈಗಾಗಲೇ ಚುನಾವಣೆ ಆಯೋಗದ ಅನುಮೋದನೆಯನ್ನು ಪಡೆದು ನಮ್ಮ ಎಲ್ಲ ರಾಜಕೀಯ ಪಕ್ಷದೊಂದಿಗೆ ಕೂಡ ಈ ಒಂದು ಸಾವಿರದ ತೊಂಬೈನೂರ ಒಂದು ಪೋಲಿಂಗ್ ಸ್ಟೇಷನ್ದು ಮಾಹಿತಿಯನ್ನು ಕೂಡ ಈಗಾಗಲೇ ಪ್ರಕಟಣೆಗೊಂಡು ಅವರಿಗೆ ಕೂಡ ಮಾಹಿತಿಯನ್ನು ನೀಡಿ ಸಭೆಯನ್ನು ಕೂಡ ಜರುಗಿಸಿ ಅವರಿಗೆ ಮಾಹಿತಿ ನೀಡಲಾಗಿದೆ. ಈಗ ನಾವು ನಾಮಿನೇಷನ್ ಪ್ರಕ್ರಿಯೆ ಸಂಬಂಧಪಟ್ಟಂತೆ ಏಪ್ರಿಲ್ ಹನ್ನೆರಡನೇ ತಾರೀಕು ಶುರು ಆಗ್ತವೆ. ಆ ಟೈಮಿಂಗ್ ಹೆಂಗಿರ್ತದೆ ಅಂದರೆ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಮಧ್ಯಾಹ್ನ ಮೂರು ಗಂಟೆವರೆಗೆ ನಾಮಿನೇಷನ್ಗಳು ರಿಸೀವ್ ಮಾಡಲಾಗುವುದು. ಅದು ಇಲ್ಲಿ ಡಿ ಸಿ ಕಚೇರಿನಲ್ಲಿ ಇರುವ ಆರ್ ಒ ಆಫೀಸ್ನಲ್ಲಿ ಆ ಒಂದು ಮತದಾನಕ್ಕೆ ಸಂಬಂಧಪಟ್ಟ ನಾಮಿನೇಷನ್ ಪತ್ರಗಳನ್ನು ಸ್ವೀಕೃತಿ ಮಾಡಲಾಗುವುದು. ಇದು ಸಂಬಂಧ ನಾವು ಈಗಾಗಲೇ ಪೊಲೀಸ್ ಇಲಾಖೆಯ ಸಹಯೋಗದೊಂದಿಗೆ ನಾವು ಈಗ ಟೂ ಹಂಡ್ರೆಡ್ ಮೀಟರನ್ನು ನಾವು ಈಗಾಗಲೇ ಗುರುತಿಸಿದ್ದೀವಿ. ಅದರಲ್ಲಿ ಹಂಡ್ರೆಡ್ ಮೀಟರ್ ಏನು ನೂರು ಮೀಟರ್ ವ್ಯಾಪ್ತಿ ಏನಿದೆ ಅದರಲ್ಲಿ ಈಗಾಗಲೇ ಒನ್ ಫಾರ್ಟಿ ಫೋರನ್ನು ಕೂಡ ನಾವು ಜಾರಿಗೊಳಿಸ್ತೀವಿ. ಈ ನೂರು ಮೀಟರ್ ಒಳಗಡೆ ಒಂದೇ ಮೂರು ಗಾಡಿಗಳು ಯಾರು ನಾಮಪತ್ರಿಕೆ ಸಲ್ಲಿಕೆ ಮಾಡೋಕ್ಕೆ ಬರ್ತಾ ಇದ್ದಾರೆ ಅವರ ಮೂರು ಗಾಡಿಗಳು ಮಾತ್ರ ನೂರು ಮೀಟರ್ ಒಳಗಡೆ ಪ್ರವೇಶಕ್ಕೆ ಅಲೌಡ್ ಇದೆ. ತಮಗೆ ಗೊತ್ತಿದೆ, ಈಗ ಡಿ ಸಿ ಕಚೇರಿಗೆ ಮೂರು ಕಡೆಯಿಂದ ಅಪ್ರೋಚ್ ಇದೆ. ಸೊ ಈ ಮೂರು ಕಡೆಯಿಂದನೂ ಈ ಒಂದು ರೇಡಿಯಸ್ ಹಂಡ್ರೆಡ್ ಮೀಟರ್ಸು ನಾವು ಗುರುತಿಸಿದ್ದೀವಿ. ಟೂ ಹಂಡ್ರೆಡ್ ಮೀಟರ್ಸ್ ಕೂಡ ನಾವು ಗುರುತಿಸಿದ್ದೀವಿ. ಸೊ that ಅದು ನಾವು ರೆಗ್ಯುಲೇಟ್ ಮಾಡೋದಕ್ಕೆ ನಮಗೆ ಅನುಕೂಲ ಆಗುತ್ತದೆ ಅಂತ ಮಾಡಿದ್ದೀವಿ. ಸೊ ಹಂಡ್ರೆಡ್ ಮೀಟರ್ ರೇಡಿಯಸ್ ಒಳಗಡೆ ಮೂರು ಗಾಡಿಗಳು, ಆ ಮೂರು ಗಾಡಿಗಳಿಗೆ ಕೂಡ ಪ್ರಾಪರ್ ಆಗಿ ಅವರು ನಾಮಿನೇಷನ್ ಸಲ್ಲಿಕೆ ಮಾಡುವವರು ಸಂಬಂಧಪಟ್ಟ ಸಕ್ಷಮ ಪ್ರಾಧಿಕಾರಿಯಿಂದ ಅನುಮೋದನೆಯನ್ನು, ಪರವಾನಗಿಯನ್ನು ಪಡೆದಿರಬೇಕು. ಅದನ್ನು ಕೂಡ ಗಾಡಿನಲ್ಲಿ ಅಂಟಿಸಿರಬೇಕು ಫಾರ್ ವೆರಿಫಿಕೇಶನ್. ಸೊ ಅದುವರೆಗೆ ಅವರು ಮೆರವಣಿಗೆಯಲ್ಲಿ ಬರ್ತಾರೆ. ಆಮೇಲೆ ಹಂಡ್ರೆಡ್ ಮೀಟರ್ಸ್ ಒಳಗಡೆ ಮೂರು ಗಾಡಿಯನ್ನು ಬಿಡ್ತೀವಿ. ಆ ಗಾಡಿ ಕೂಡ ಇಲ್ಲಿ ನಮ್ಮ ಡಿ ಸಿ ಕಚೇರಿ ಗೇಟ್ ಏನಿದೆ, ಆ, ಮುಖ್ಯ ದ್ವಾರ ಏನಿದೆ, ಆ ಮುಖ್ಯ ದ್ವಾರದ ಹೊರಗಡೆವರೆಗೆ ಮಾತ್ರ ನಾವು ಎಲ್ಲ ಗಾಡಿಯನ್ನು ಅಲೋ ಮಾಡ್ತೀವಿ. ಈ ವಿಷಯವನ್ನು ಈಗಾಗಲೇ ನಾವು ಎಲ್ಲ ರಾಜಕೀಯ ಪಕ್ಷದವ್ರಿಗೆ ಕರೆದು ಒಂದು ಮೀಟಿಂಗನ್ನು ಕೂಡ ನಾವು ಮಾಡಿದ್ದೀವಿ. ಇಂಥ ಎಲ್ಲ ವಿಷಯಗಳನ್ನು ಕೂಡ ಅವರ ಗಮನಕ್ಕೆ ಕೂಡ ತಂದಿದ್ದೀವಿ. ಸೊ ಅವರ ಗಮನದಲ್ಲಿನೂ ಈ ವಿಷಯಗಳು ಇದ್ದಾವೆ. ಸೊ ಆಮೇಲೆ ಈಗ ಆ, ಮುಖ್ಯ ದ್ವಾರದಲ್ಲಿ ಆ ಗಾಡಿಗಳು ನಿಲ್ಲುತ್ತವೆ. ಸೊ ದ್ವಾರದ ಒಳಗಡೆ ಬರುವವರು ಒಟ್ಟಾರೆ ಒಂದು ನಾಮಿನೇಷನ್ ಸಲ್ಲಿಕೆಗೆ ಐದು ಜನ ಅಲೌಡ್ ಇದ್ದಾರೆ, ಇನ್ಕ್ಲೂಡಿಂಗ್ ಕ್ಯಾಂಡಿಡೇಟ್. ಸೊ ಒಬ್ಬ ಕ್ಯಾಂಡಿಡೇಟ್ ಇರ್ತಾರೆ, ಅವ್ರ ಜೊತೆಗೆ ನಾಲ್ಕು ಜನ ಇರ್ತಾರೆ. One plus four, totally five members allowed ಆಗಿರ್ತಾರೆ. ಇದರಲ್ಲಿ ತಾವು ನೋಡಿದ್ರೆ ಎಲ್ಲ ಕಡೆ ಇಲ್ಲಿ ಆರ್ ಒ ಚೇಂಬರ್ ಎಂಟ್ರಿ ಇರ್ಬೋದು, ಒಳಗಡೆ ಇರ್ಬೋದು, ಆ, ಚುನಾವಣೆ ಆಯೋಗದ ಏನು ನಿರ್ದೇಶನಗಳಿದ್ದಾವೆ ಅದರನ್ವಯ ಈ ಎಲ್ಲ ಅರೇಂಜ್ಮೆಂಟ್ಸ್ಗಳನ್ನು ಈಗಾಗಲೇ ನಾವು ಮಾಡಿ ಸಿದ್ಧತೆ ಮಾಡಿಕೊಂಡಿದ್ದೀವಿ.